ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಮತದಾನ ಮಾಡುವ ಯುವ ಸಮುದಾಯ ಕಡ್ಡಾಯವಾಗಿ ಮತ ಚಲಾಯಿಸಿ ಯೋಗ್ಯ ಅಭ್ಯರ್ಥಿಯನ್ನು ಆರಿಸುವಂತೆ ಉತ್ತರ ಕನ್ನಡ ಜಿಲ್ಲೆಯ ಪದ್ಮಶ್ರೀ ಸುಕ್ರಿ ಬೊಮ್ಮಗೌಡ ಮನವಿ ಮಾಡಿದ್ದಾರೆ. ಈ ಕುರಿತು ಜಾನಪದ ಶೈಲಿಯಲ್ಲಿ ಸಂದೇಶ ನೀಡಿರುವ ಅವರು, ದೇಶದ ಅಭಿವೃದ್ಧಿಗಾಗಿ ಮೊದಲ ಬಾರಿಗೆ ಮತದಾನದಲ್ಲಿ ಪಾಲ್ಗೊಳ್ಳಲು ಅರ್ಹತೆ ಪಡೆದಿರುವ ಯುವ ಮತದಾರರು ತಪ್ಪದೇ ಮತ ಚಲಾಯಿಸಿ ಆ ಮೂಲಕ ಉತ್ತಮ ನಾಯಕನನ್ನು ಆರಿಸಿ ದೇಶದ ಪ್ರಗತಿಯಲ್ಲಿ ತಮ್ಮ ಕೊಡುಗೆ ನೀಡಬೇಕು ಎಂದಿದ್ದಾರೆ.
ನಿಮ್ಮಿಂದೆ ಮತವ ಕೊಡಬೇಕು. ಹೊಸ ಚುನಾವಣೆ ಬಂದಿದ್ದು, ಈಗ ಸಣ್ಣ ಹುಡುಗರಿಗೆಲ್ಲ ಬಂದಿದ್ದು ಮತದಾನ. ಅವರೆಲ್ಲರೂ ಸಣ್ಣ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ನಮಗೆ ಚಲೋ ಆಗಬೇಕು, ನಮ್ಮ ಊರು ಉದ್ಧಾರ ಆಗಬೇಕು, ನಾವು ಅವರಿಂದ ಒಳ್ಳೆಯದು ತಗೊಳ್ಬೇಕು ಅಂಬುದಾದರೆ ಸರಿಯಾಗಿ ಹೋಗಿ ಮತದಾನ ಮಾಡಿ ಮತದಾನ ಮಾಡಬೇಕು. ಗಂಡು ಮಕ್ಕಳಿರಲಿ, ಹೆಣ್ಣು ಮಕ್ಕಳಿರಲಿ, ಮುದುಕಿರಲಿ, ಯಾರೇ ಇರಲಿ ಅಂತೂ ಮತದಾನ ಹಾಕಿ ಆರ್ತರಬೇಕು. ನಿಮ್ಮ ಊರು ಒಳ್ಳೆಯದಾಗಬೇಕು. ನಾನು ಕೇಳೋದಿಟ್ಟೆ ಯಾಕೆ ಹೇಳಂದರೆ, ಯಾರು ಚಲೋ ಜನ ಇವ ಅವ್ರಿಗೆ ಮುಂದೆ ಹಾರ್ತರಬೇಕು, ಅವರಿಂದ ನಾವು ಒಳ್ಳೆಯದಾಗಿ ಉಳಿಬೇಕು.